ಇಲ್ಲಿಗೆ ಆಗಮಿಸಿರ್ತಕ್ಕಂತಹ ನನ್ನ ಮೀಡಿಯಾ ಮಿತ್ರರಿಗೂ, ಆತ್ಮೀಯ ಸ್ನೇಹಿತರಿಗೂ, ಬಂಧುಗಳಿಗೂ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈ ಚಿತ್ರ ಶುರು ಮಾಡಿದಾಗ ಭಾಳ ಒಂದು ಒಳ್ಳೆ ಇದರಲ್ಲಿ ಶುರು ಮಾಡ್ಕೊಂಡ್ವಿ, ಮುಗಿಸುವಾಗ್ಲೂ ಒಂದು ಒಳ್ಳೆ ಇದರಲ್ಲೇ ಮುಗಿಸ್ಕೊತಾ ಇದೀವಿ ಅದನ್ನ. ಅದು ಯಾಕಂದ್ರೆ ಯಾವುದೇ ಒಂದು ಜರ್ನಿ ಅಂತಂದ್ರೆ ಒಂದು ಸಣ್ಣ ಪುಟ್ಟ ಕಲ್ಲು ಮುಳ್ಳು ಅದು ಕಾಮನ್ ಅದು. ಯಾಕಂದ್ರೆ ಒಂದು ಪ್ರಯಾಣ ಅಂತಂದಾಗ ನಮಗೆ ಸುಖವಾಗಿ ನಿದ್ದೆನೂ ಆಗಿರುತ್ತೆ ಬಸ್ ಒಳಗೆ, ಅಥವಾ ಕೆಲವೊಂದು ಸರ್ತಿ ನಿದ್ದೆನೂ ಬರದಿರಂಗಾಗಿರುತ್ತೆ, ಅದೆಲ್ಲ ಬಹುಶಃ ಕಾಮನ್ ಆಗಿರುತ್ತೆ. ಚೆನ್ನಾಗಿ ಬಂದಿದೆ ಸಿನಿಮಾ. ನಾವು ರೀಸೆಂಟಾಗಿ ನಾವೊಂದು ಟೆಕ್ನಿಕಲ್ ಶೋ ನೋಡಿದಾಗ ಸಿನಿಮಾ ನೋಡಿ ಫುಲ್ ಎಲ್ಲರೂ, ನಾನು, ಗಿರೀಶ್ ಸರ್ ಮತ್ತು ಇಡೀ ಚಿತ್ರತಂಡ ಫುಲ್ ಎನರ್ಜೆಟಿಕ್ ಆದ್ವಿ ಅದನ್ನ. ಅದು ಇಲ್ಲ ಮೂವಿ ಒಂದು ನಾವು ಅಂದ್ಕೊಂಡಿದ್ದಕ್ಕಿಂತ ಒಂದು ಬಹಳ ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಅದರ ಶ್ರೇಯಸ್ಸು ನಮ್ಮ ದೀಪಕ್ ಸರಿಗೆ ಮತ್ತು ನಮ್ಮ ಇಡೀ ಟೆಕ್ನಿಕಲ್ ತಂಡ. ಇದರಲ್ಲಿ ನಮ್ಮ ಸುನಿಲ್ ಮಾನೆ ಇದ್ದಾರೆ, ಪ್ರಶಾಂತ್ ಬಾಗೂರ್ ಇದ್ದಾರೆ, ಇನ್ನು ಅನೇಕರು. ನಮ್ಮ ಇವನ್ DOP ನಮ್ಮ ಲವಿತ್ ಸರ್ ಆಕ್ಚುಲಿ ಬಹಳ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಅಜಯ್ ಆಗ್ಬೋದು, ಮತ್ತೆ ನಮ್ಮ ಇನ್ನೊಬ್ಬರು ಎಡಿಟರು ಮಧು ತುಮಕೆರೆ ಇದ್ದಾರೆ. ನಮ್ಮ ಇಡೀ ಚಿತ್ರತಂಡ ಬಹಳ ಶ್ರಮ ಹಾಕಿದೆ. ಅವರಿಗೆಲ್ಲರಿಗೂ ಈ ಚಿತ್ರದ ಯಶಸ್ಸು ಸಲ್ಲಬೇಕು ಅಂತ ನಾನು ಅನ್ಕೊಂತೀನಿ. ಅದೇ ಏನು ಇವತ್ತು ಟ್ರೈಲರ್ ನೋಡಿದಿರ, ಟ್ರೈಲರ್ ಹಿಂಭಾಗನೂ ಕೂಡ ಒಂದು ಶ್ರಮ ಇದೆ. ಸಡನ್ ಆಗಿ ನಾವು ಸ್ವಲ್ಪ ಗಜಿಬಿಜಿ ಆಯ್ತು ಅದನ್ನ ಅದು, ಬಟ್ ಓಕೆ, ನಮ್ಮ ನಿರ್ದೇಶಕರು ಮತ್ತೆ ಸುನಿಲ್ ಮಾನೆಯವರು ನಿನ್ನೆ ರಾತ್ರಿ 2 ಗಂಟೆವರೆಗೂ ಪ್ರಯತ್ನ ಮಾಡ್ಬಿಟ್ಟು ಅದನ್ನೆಲ್ಲ ಒಂದು ಹಂತಕ್ಕೆ ತಂದಿದ್ದಾರೆ. ಇದಕ್ಕೆ ರಾಜನ್ ಸರ್ ಸಹಕಾರ, ಮತ್ತೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ Anup seelin ಸಹಕಾರ, ಮತ್ತೆ ಯೂನಿಫೈಲಿ ಕಿರಣ್ ಅವ್ರ ಸಹಕಾರ, ಎಲ್ಲ ಒಂದು ಟೀಮ್ ಇದು. ಯಾವುದೋ ಒಂದು ಕೆಲಸನೂ ನನಗೆ ನಾನು ಮಾಡ್ತೀನಿ ಅನ್ನೋಕ್ಕಾಗಲ್ಲ, ಪ್ರತಿಯೊಬ್ಬರು ಕೈ ಜೋಡಿಸಿದ್ರೆ ಆಗೋತಕ್ಕಂಥದ್ದು. ಬಹಳ ಚೆನ್ನಾಗಿದೆ. ಎಲ್ಲ ಇಡೀ ಚಿತ್ರತಂಡದ ಮೆಚ್ಚುಗೆ ಇದೆ, ಇಡೀ ಟೆಕ್ನಿಷಿಯನ್ಸ್ ಮೆಚ್ಚುಗೆ ಇದೆ, ಸಿನಿಮಾ ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಒಬ್ಬ ಹೀರೋನ ಪ್ರೊಜೆಕ್ಟ್ ಮಾಡ್ಲಿಕ್ಕೆ ಏನು ಸಾಧ್ಯ, ಇದರಲ್ಲಿ ಮೊನ್ನೆ ನಾವು ಸೆನ್ಸರ್ಗೆ ಹೋದಾಗ ಅವ್ರು ಹೇಳಿದ್ರು, ಬಹಳ ಮೆಚ್ಚುಗೆ ಸೂಚಿಸಿದ್ರು, ಬಹಳ ಚೆನ್ನಾಗಿ ಬಂದಿದೆ, ಅದನ್ನ ಆಕ್ಷನ್ ಮತ್ತೆ ಕಾಮಿಡಿ ಪಿಕ್ಚರ್ ಅಂತ ಅನೌನ್ಸ್ ಮಾಡ್ತೀವಿ ಅಂತೇಳಿ. ಸೊ UA certificate ಕೊಟ್ಟಿದ್ದಾರೆ. ನನಗೆ ಬಹಳ ಎನರ್ಜೆಟಿಕ್ ಇದೀವಿ. ಏನು February 7ನೇ ತಾರೀಕು ರಿಲೀಸ್ ಆಗ್ತಾ ಇದೆ, ನೀವೆಲ್ಲರೂ ಈ ಚಿತ್ರ ನೋಡಿ ಹಾರಿಸ್ಬೇಕು. ಒಂದು ಚಿತ್ರತಂಡಕ್ಕೆ ಇನ್ನೊಂದು ಸಿನಿಮಾ ಮಾಡೋದಕ್ಕೆ ಒಂದು ಪ್ರೇರೇಪಣೆ ಕೊಡಬೇಕು. ಒಬ್ಬ ಹೀರೋಗೆ ಇನ್ನೊಂದು ಚಿತ್ರದ ಆಫರ್ಗಳು ಬರಬೇಕು. ಇದರಲ್ಲಿ ಪ್ರೇರೇಪಣೆ ನಿಮ್ಮಿಂದ ಬರಬೇಕು ಅಂತಂದ್ರೆ ನೀವೆಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಲೇಬೇಕು. ಸಿನಿಮಾ ನೋಡಿ ನಿಮ್ಮ ಹೊಗಳಿಕೆ ತೆಗಳಿಕೆ ಏನಿದೆ ಎಲ್ಲದು ನಮಗೆ ಟಿಕೆಟಿಗೆ ಕನ್ವರ್ಟ್ ಆಗಲಿ. ಜನ ಬಂದು ಸಿನಿಮಾದಲ್ಲಿ ಕೂತ್ಕೊಂಡು ನೋಡಬೇಕು. ಆಮೇಲೆ ನೀವು ಅದನ್ನ ಕಮೆಂಟ್ಸ್ ಮಾಡಿ. ನಾನು ನಿಮ್ಮ ಕಮೆಂಟ್ಸ್ ನಿಜವಾಗ್ಲೂ ಒಳ್ಳೇದಾಗಿರುತ್ತೆ ಅಂತ ಅನ್ಕೊಳ್ತೀನಿ, ಯಾಕಂದ್ರೆ ನನಗೆ ಕಾನ್ಫಿಡೆನ್ಸ್ ಇದೆ. ಹಾಗಾಗಿ ನಿಮ್ಮಲ್ಲೂ ಕಾನ್ಫಿಡೆನ್ಸ್ ನೋಡ್ತಾ ಇದ್ದೀನಿ. Thank you, thank you very much. Thank you.
Thank you. Trailer ನೋಡಿದ್ಮೇಲೆ ಫಾರ್ ಶೋರ್ ಎಲ್ಲರೂ ನಿಮ್ಮ ಹಾರ್ಡ್ ವರ್ಕ್ ಅನ್ನು ಅಪ್ರಿಶಿಯೇಟ್ ಮಾಡ್ತಾ ಇದ್ದಾರೆ. ಇದೀಗ ಅನ್ಲಾಕ್ Raghava ನ ಬಗ್ಗೆ Raghava ನ ಮಾತು.
ಫೈನಲಿ ಮೈಕ್ ಸಿಕ್ತಲ್ಲ ಅನ್ನೋದೊಂದು ಸಂತೋಷ ಆಗ್ತಿದೆ. ಸಿನಿಮಾ ದೇವರಾಣೆಗೂ ಇಷ್ಟೊಂದೆಲ್ಲ ಸೀರಿಯಸ್ ಆಗಿಲ್ಲ.
ಇವಾಗ ಸಿಚುವೇಶನ್ ಯಾಕೋ ಸೀರಿಯಸ್ ಆಗಿ ತುಂಬಾ ಕಾಣ್ತಿದೆ, ಬಟ್ ಸಿನಿಮಾ ಅಂತೂ ದೇವರಾಣೆಗೆ ಸೀರಿಯಸ್ ಆಗಿಲ್ಲ. ತುಂಬಾ ನಗ್ತೀರಾ, ಎಂಜಾಯ್ ಮಾಡ್ತೀರಾ. ಅಂಡ್ ಸ್ಟಾರ್ಟಿಂಗ್ ಅಲ್ಲೇ ಸಾಧು ಸರ್ ನೇಚರ್ ಹೇಗಂದ್ರೆ, I mean ನಂದು ಸಾಧು ಸರ್ ಕಾಂಬಿನೇಷನ್ ಹೇಗಿರುತ್ತೆ ಅಂದ್ರೆ, ನಾನ್ ಕಿವಿ ಕೊಟ್ಟು ಕೇಳಿಸ್ಕೊಂಡಿರ್ತೀನಿ, ಮಾವಾ ಈ ಬೀಗಗಳು ಎಲ್ಲ ಉಸಿರಾಡ್ತಾವ್ ಕಣೋ, ಈ ಬೀಗಗಳಿಗೆ ಜೀವ ಇದೆ ಕಣೋ ಅಂತಿರ್ತಾರೆ ಅವ್ರು. ಜಿಂಗ್ ಚಾಕ್ ಜಿಂಗ್ ಚಾಕ್ ಜಿಂಗ್ ಚಾಕ್ ಜಿಂಗ್ ಜಿಂಗ್ ಚಾಕ್, ಲೇ Raghava ನಾನು 25 ವರ್ಷದಿಂದ ಕೇಳಿಸ್ಕೊಂತೀನಿ ಕಣೋ, ಇದ್ರೊಂಚೂರು ಗಾಳಿನೂ ಬರ್ತಿಲ್ವಲ್ಲೋ ಅಂತ ಅವರು ರೇಚರು. ಸೆಕೆಂಡ್ ಹಾಫ್ ಬಂದ್ರೆ ಈ ತರ ಅಕುವಾ ಕಕರಿ ಕುಸು ಕೋಕರಿ ಕಕರಿ ಕಕವಾ ಅಂತ ಏನೇನೋ ಮಾತಾಡ್ತಿರ್ತಾರೆ. ಬಟ್ ತುಂಬಾ ಫನ್ ಆಗಿ ಸಿನಿಮಾ, ತುಂಬಾ ಹ್ಯೂಮರಸ್ ಆಗಿ ಆಕ್ಷನ್ ಓರಿಯೆಂಟೆಡ್ ಸಿನಿಮಾ ಬಂದಿದೆ. ಅಂಡ್ ನೀವೆಲ್ಲರೂ ಎಂಜಾಯ್ ಮಾಡ್ತೀರಾ. ಅಂಡ್ ಇವತ್ತು ಈ ಹಂತಕ್ಕೆ ನಾವೆಲ್ಲ ಬಂದು ಒಂದು ಸಿನಿಮಾ ಟ್ರೈಲರ್ ಲಾಂಚ್ ಮಾಡಿದೀವಿ ಅಂದ್ರೆ ಇದಕ್ಕೆ ನಮ್ಮ ಗಿರೀಶ್ ಸರ್ ಹಾಗೇನೆ ಮಂಜುನಾಥ್ ಸರ್ ಇಬ್ರು ತುಂಬಾ ಕಾರಣ. What ever the reasons, ಮಧ್ಯದಲ್ಲಿ ಏನೇನಾಯ್ತು ಹಾಳು ಮೂಳು ಅದು ನನಗೆ ಬೇಡ. ಫೈನಲಿ ಸಿನಿಮಾ ಬರ್ತಿದೆ 7ನೇ ತಾರೀಕು, ಅಷ್ಟೇ ನನಗೆ ಇಂಪಾರ್ಟೆಂಟ್, ನನ್ನ ತಂಡಕ್ಕೆ ಇಂಪಾರ್ಟೆಂಟ್. ಅಂಡ್ ಅಶ್ವಿನಿ ಮೇಡಮ್ ಬಗ್ಗೆ ಹೇಳಲೇಬೇಕು. ಫಸ್ಟ್ ಟೈಟಲ್ ಲಾಂಚ್ ಇಂದ ಹಿಡಿದು ಇವತ್ತು ಟ್ರೈಲರ್ ಲಾಂಚ್ ವರೆಗೂ ತುಂಬಾ ಸಪೋರ್ಟಿವ್ ಆಗಿ ನಮ್ ಜೊತೆಗೆ ನಿಂತಿದ್ದಾರೆ. ಅಶ್ವಿನಿ ಮೇಡಮ್ ಬಗ್ಗೆ ಖುಷಿ ಏನಾಗೋದು ಅಂದ್ರೆ, ನಮಗೆ ಎಲ್ಲೂ ಒಂದ್ ಕಡೆ ಅವ್ರನ್ನ ಭೇಟಿ ಆಗ್ಬೇಕು ಅಥವಾ ಅವ್ರನ್ನ ಮೀಟ್ ಮಾಡ್ಬೇಕು ಅಂದಾಗ ಆ ಒಂದು ಎಲ್ಲೋ ತುಂಬಾ ಡಿಫಿಕಲ್ಟಿ ಅನ್ಸಲ್ಲ. ಅವರು ಇಂಡಿಯಾದಲ್ಲಿ ಇದ್ದಾಗ ಅಥವಾ ಬ್ಯಾಂಗ್ಳೂರ್ನಲ್ಲಿ ಇದ್ದಾಗ ಭೇಟಿ ಆಗೇ ಆಗ್ತಾರೆ. ಅಫ್ಕೋರ್ಸ್ ಅವ್ರು ಔಟ್ ಸೈಡ್ ಇದ್ದಾಗ ಕಷ್ಟ ಆಗೋದಿಲ್ಲ. ಬಟ್ ಈ ಒಂದು ಆಕ್ಸೆಸ್ ಅನ್ನೋದಿದೆ ಅಲ್ಲ, ಈ ಹೊಸ ಕಲಾವಿದರಿಗೆ ಪ್ರೋತ್ಸಾಹ ನೀಡೋದು, ಅದಕ್ಕೆ ನಾವ್ ಯಾವತ್ತೂ ಹೇಳೋದು ದೊಡ್ಡ ಮನೆ ಅಂತ. ಅಂಡ್ ದೊಡ್ಡ ಮನೆಯಿಂದ ಅವ್ರು ಬಂದು ನನ್ನ ಇಡೀ ಸಿನಿಮಾ ತಂಡಕ್ಕೆ ತುಂಬಾ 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 ಪ್ರೋತ್ಸಾಹ ನೀಡಿದ್ದಕ್ಕೆ thank you, thank you Ashwini ma'am. Cinema ಬಗ್ಗೆ ನೀವು ಆಲ್ಮೋಸ್ಟ್ ಎಲ್ಲರೂ ತುಂಬಾ ಹೇಳಿದ್ದಾರೆ. ವೆರಿ ಹ್ಯೂಮರ್, Raghava ಲೈಫ್ ಅನ್ನೋ ಲಾಕ್ ಅಲ್ಲಿ ಸಿಗಾಕೊಂತಾನೆ, ಅದರಿಂದ ಹೇಗೆ ಆಚೆ ಬರ್ತಾನೆ ಅನ್ನೋದೇ ಒಂದು ಸಿನಿಮಾದ ಕತೆ. ಅಂಡ್ ಇವತ್ತು ಟ್ರೈಲರ್ ಏನ್ ನೋಡಿದೀರಾ, ನನ್ನನ್ನ ರೆಪ್ರೆಸೆಂಟ್ ಮಾಡ್ಬೋದು ಅಥವಾ ನನ್ನ ಸಿನಿಮಾನ ರೆಪ್ರೆಸೆಂಟ್ ಮಾಡ್ಬೋದು. ಬಟ್ ಇದ್ರ ಹಿಂದೆ ತುಂಬಾ ತುಂಬಾ hard work, Anup Seelin sir ಅವರ ಮ್ಯೂಸಿಕ್, ಲವಿತ್ ಅವರ ಕ್ಯಾಮ್ರಾ ವರ್ಕ್, ನಮ್ಮ ದೀಪಕ್ ಸರ್ ಅವರ ಬ್ರೈನ್, ಹಾಗೇನೆ ಸತ್ಯ ಸರ್ ಅವರ ರೈಟಿಂಗ್ ಅಂಡ್ ಫೈಟರ್ಸ್, ಡ್ಯಾನ್ಸರ್ಸ್, ನಮ್ಮ ಕಾಸ್ಟ್ಯೂಮ್ ಡಿಸೈನರ್ಸ್, ಮೇಕಪ್ ಎಲ್ಲರೂ ತುಂಬಾ it's not a small process, ಒಂದು ದೊಡ್ಡ ಜರ್ನಿ ಇದು. ಅಂಡ್ ಹೇಳ್ದಂಗೆ ಮಧ್ಯರಾತ್ರಿ 3:30ಗೆ ಕಾಲ್ ಬಂತು, ಇವಾಗ ಟ್ರೈಲರ್ ರೆಡಿ ಆಯ್ತು ಅಂತ. ಅಂಡ್ ಓಡಾಡಿದಂತ ನಮ್ಮ ಸುನಿಲ್ ಮಾನೆ ಅವರು, ಪ್ರಶಾಂತ್ ಬಾಗೂರು, ಯೂನಿಫೈ ಮೀಡಿಯಾದಲ್ಲಿ ಕಿರಣ್ ಅವರು ತುಂಬಾ ಪ್ರೋತ್ಸಾಹ ನೀಡಿದ್ದಾರೆ. ಒಬ್ಬ ಕಲಾವಿದ ಬೆಳಿಬೇಕು ಅಂದಾಗ ಟೀಮ್ ಅಲ್ಲಿ ಏಯ್ ನನ್ನ ಹುಡುಗ ಗುರು, ನಾನ್ ಬೆಳೆಸ್ಬೇಕು ಅನ್ನೋ ಮನಸ್ಥಿತಿ ಇರ್ಬೇಕು. ಇಲ್ಲ ಅಂದ್ರೆ ಯಾರು ಬೆಳೆದಿಕ್ಕಾಗಲ್ಲ. ಎಲ್ಲರಲ್ಲೂ ಕೇಳ್ಕೊಳ್ಳೋದಷ್ಟೇನೆ, ಒಬ್ಬ ಹೊಸ ಕಲಾವಿದನಾಗಿ ಸಿನಿಮಾ ರಂಗಕ್ಕೆ ಕಾಲಿಡ್ತಾ ಇದ್ದೀನಿ, ನಮ್ ಹುಡುಗ, ನನ್ನ ಭಾಷೆಯ ಹುಡುಗ ಅಂತ ನನಗೆ ಪ್ರೋತ್ಸಾಹ ನೀಡಿ. ಹೇಗೆ ನಾವೆಲ್ಲ ಕನ್ನಡ ಬೆಳೆಸಿ ಅಂತ ಹೇಳ್ತೀವಿ, ಹೊಸ ಸಿನಿಮಾ ಬಂದಾಗ, ಕನ್ನಡ ಸಿನಿಮಾ ಬಂದಾಗ ಕನ್ನಡ ಸಿನಿಮಾನ ಉಳಿಸಿ. Thank you, thank you so much. ಇದಕ್ಕಿಂತ ಜಾಸ್ತಿ ನಾನೇನು ಕೊರೆಯೋದಿಕ್ ಹೋಗಲ್ಲ. ಸಿನಿಮಾ February 7ನೇ ತಾರೀಕು ಬಿಡುಗಡೆ ಆಗ್ತಿದೆ, ಎಲ್ಲ ಎಂಜಾಯ್ ಮಾಡ್ತೀರಾ. ನಿಮ್ಮ ಫ್ಯಾಮಿಲಿ ಸಮೇತ ನಡ್ಕೊಂಡಾದ್ರೂ ಬನ್ನಿ, ಆಟೋದಲ್ಲಾದ್ರೂ ಬನ್ನಿ, ಕಾರಲ್ಲಾದ್ರೂ ಬನ್ನಿ, ಬಸ್ಸಲ್ಲಾದ್ರೂ ಬನ್ನಿ, ದಯವಿಟ್ಟು ಬಂದು ಸಿನಿಮಾ ನೋಡಿ, ನನಗೆ ನನ್ನ ಸಿನಿಮಾ ತಂಡಕ್ಕೆ ಪ್ರೋತ್ಸಾಹ ನೀಡಿ. Thank you, thank you so much.
ಮೆಟ್ರೋದಲ್ಲೂ.